ದೊಡ್ಡಣ್ಣ ಹಾಕಿದ ಬಟ್ಟೆ ಎರಡನೇ ಅಣ್ಣಿಗೆ, ಎರಡನೇ ಅಣ್ಣನಿಗೆ ಆಗುದಿಲ್ಲ ಅಂತ ಗೊತ್ತಾದ್ರೆ ನನಗದು. ಹೇಳಿಕೊಡುವವನ ಮನಸ್ಸು ದೊಡ್ಡದಾಗಿರ್ಬೇಕು. ಅಂಥ ಪರಿಸ್ಥಿತಿ ಇರುವ ನನಗೂ ಕೂಡ ಕಾರ್ಯಕ್ರಮಗಳಿಲ್ಲ, ತಿಂಗಳಿಗೊಂದು ಕಾರ್ಯಕ್ರಮ ಸಿಗ್ತಿರ್ಲಿಲ್ಲ. ಎಲ್ಲಿವರೆಗೂ ಅಂತ ಹೇಳಿದ್ರೆ ನನ್ನ ಜೀವನ ನಡೆಸೋದು ಕಷ್ಟ ಆಗ್ತಿತ್ತು ಆವಾಗ. ಅವಸರದ ಭಾಗವತ ನಾನು ಬೆಂಗಳೂರಿಗೆ.
ಶ್ರೀಲತಾಂಗಿ ರಮಣನಿಂದ ಉಳಿದೆ.
ಒಬ್ಬ ಯಕ್ಷಗಾನ ಗುರುವಾಗಲು ಇರಬೇಕಾದ ಅರ್ಹತೆಗಳೇನು ಸರ್?
ತುಂಬ ಅರ್ಹತೆ ಇದೆ, ಹೇಳಲಿಕ್ಕೆ ಹೋದ್ರೆ ಕಷ್ಟ. ಮೊದಲು ಯಕ್ಷಗಾನದ ಬಗ್ಗೆ ಪರಿಪೂರ್ಣವಾದ ಜ್ಞಾನ ಅವನಿಗಿರಬೇಕು, ಹೇಳಿಕೊಡುವ ಸಾಮರ್ಥ್ಯ ಅಂತ ಅಷ್ಟು ಕಲ್ತಿರ್ಬೇಕವ. ಈಗ ಒಬ್ಬ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಬೇಕಿದ್ರೆ ಅವನಿಗೆ ಒಂದು ಅರ್ಹತೆ ಅಂತ ಅದು ಇರಲೇಬೇಕು. ಅದಕ್ಕಿಂತ ಹೆಚ್ಚಾಗಿ ತಾಳ್ಮೆ, ಹೇಳಿಕೊಡುವವನಿಗೆ ತಾಳ್ಮೆ ಬೇಕು.
ಖಂಡಿತ.
ಮತ್ತು ಹೇಳಿಕೊಡುವುದು, ಈಗ ವೇಷವನ್ನು ಅಥವಾ ಭಾಗವತಿಯನ್ನು ಮಾಡುವವರಿಗೆ ಹೇಳಿಕೊಡ್ಲಿಕ್ಕೆ ಬರುವುದಿಲ್ಲ. ಹೇಳಿಕೊಡುವ ವಿಧಾನವೇ ಬೇರೆ. ಈಗ ಹೇಳಿಕೊಡುವವರೆಲ್ಲ ಒಳ್ಳೆ ವೇಷ ಮಾಡ್ತಾರೆ, ಒಳ್ಳೆ ಪದ್ಯ ಹೇಳ್ತಾರೆ ಅಂತ ಅರ್ಥ ಅಲ್ಲ, ಹೇಳದೇನೂ ಇರ್ಬೋದು. ಅಥವಾ ಹೇಳಿಕೊಡು ಗೊತ್ತಿದ್ದವನಿಗೆ ಪರಿಪೂರ್ಣವಾಗಿ ಅವನಿಗೆ ಯಕ್ಷಗಾನದ ಬಗ್ಗೆ ಇರಬೇಕು ಅಂತಲ್ಲ, ಹೇಳಿಕೊಡುವ ವಿಧಾನವೇ ಬೇರೆ. ಅದು ಒಂದು ತಾಳ್ಮೆ ಬೇಕು, ಇನ್ನೊಂದು ರಂಗತಂತ್ರಗಳ ಬಗ್ಗೆ ಜ್ಞಾನ ಇರಬೇಕು ಅವನಿಗೆ.
ಖಂಡಿತ.
ಈಗ ನಾನು ಹೇಳಿಕೊಟ್ಟದ್ದು ವೇಷಭೂಷಣಗಳ ಹಾಕಿಕೊಂಡು ಭಾಗವತರ ಹಿಂದೆ ಕೂತು ಆ ಪ್ರೇಕ್ಷಕರ ಎದುರುಗಡೆ ಮಾಡುವಾಗ ಈ ಸನ್ನಿವೇಶ ಹೇಗೆ ಮೂಡಬಹುದು ಎನ್ನುವುದು ಮೊದಲೇ ಯೋಚನೆ ಮಾಡ್ಕೊಳ್ಬೇಕಾಗತ್ತೆ, ಕಲ್ಪನೆ ಮಾಡ್ಕೊಳ್ಬೇಕಾಗತ್ತೆ, ಅದು ಇರ್ತದೆ.
ಕಲ್ಪನೆ.
ಮತ್ತು ಯಾರಿಗೆ ಯಾವ ಪಾತ್ರ ಕೊಡುವುದು, ಯಾವ ಪಾತ್ರಕ್ಕೆ ಎಷ್ಟು ಅವಕಾಶ ಕೊಡುವುದು, ಇದೆಲ್ಲ ತುಂಬ ವಿಷಯಗಳಿರ್ತದೆ. ನಮ್ಮ ಗುರುಗಳು ವೆಂಕಟರಮಣ ಗಾಣಿಗರು ಒಂದು ಮಾತು ಹೇಳಿದರು, ಭಾಗವತನಾದವ ಅವ ಸೂತ್ರಧಾರಿ, ಅವನಿಗೆ ಯಾವ ಸಾಮರ್ಥ್ಯ ಇರಬೇಕು ಅಂತ ಕೇಳಿದರೆ ಪರಿಪೂರ್ಣವಾದ ರಂಗವನ್ನು ಆಳುವ ಸಾಮರ್ಥ್ಯ ಇರಬೇಕು. ಆಳುವುದಂತ ಹೇಳಿದರೆ ಹಾಗೆ ಒಬ್ಬನ ತಲೆ ಮೆಟ್ಟುಕೊಂಡು ನಿಲ್ಲುವುದಲ್ಲ. ಈ ಯಕ್ಷಗಾನದಲ್ಲಿ ಪ್ರದರ್ಶನದಲ್ಲಿ ಹಲವು ವಿಧಗಳಿರ್ತದೆ. ಕುಣಿಯುವವನಿಗೆ ಕುಣಿಲಿಕ್ಕೆ ಅವಕಾಶ ಕೊಡಬೇಕು, ಅಭಿನಯ ಮಾಡುವವನಿಗೆ ಅಭಿನಯಕ್ಕೆ ಅವಕಾಶ ಕೊಡಬೇಕು, ಅರ್ಥ ಹೇಳುವವನಿಗೆ ಅರ್ಥ ಹೇಳಲಿಕ್ಕೆ ಅವಕಾಶ ಕೊಡಬೇಕು. ಕೆಲವರು ಭಾವನೆಯಲ್ಲಿ ತುಂಬ ಒಂದು ಒಳ್ಳೆ ಭಾವನೆ ವ್ಯಕ್ತಪಡಿಸೋರಿರ್ತಾರೆ, ಅವ್ರಿಗೆ ಭಾವನೆಯಲ್ಲಿ ಅವಕಾಶ ಕೊಡಬೇಕು. ಯಾವುದು ಇಲ್ದಿದ್ದವರು ತುಂಬ ಜನ ಇರ್ತಾರೆ. ಅಂದರೆ ಭಾವನೆ ಇಲ್ಲ, ಕುಣಿಲಿಕ್ಕೆ ಕಷ್ಟ ಆಗುತ್ತೆ, ಅವರನ್ನು ಆದಷ್ಟು ಬೇಗ ರಂಗದಿಂದ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಪಡಬೇಕು. ಒಟ್ಟಿನಲ್ಲಿ ಪ್ರದರ್ಶನಗಳನ್ನು ಅಚ್ಚುಕಟ್ಟಾಗಿ ಯಾವುದೇ ಗೊಂದಲಗಳು ಪ್ರೇಕ್ಷಕರಿಗೆ ಗೊತ್ತಾಗದಿದ್ದಾಗೆ ಒಳ್ಳೇದು ಮಾತ್ರ ತೋರಿಸುವಾಗ ಮುಟ್ಟಿಸುವಾಗೆ ಪ್ರಯತ್ನ ಪಡಬೇಕು.
ತೋರಿಸುವ.
ಅದು ಗುರುಗಳಲ್ಲಿ ಇರಬೇಕು. ಅಲ್ಲದೆ ತಾರತಮ್ಯದ ಮನೋಭಾವನೆ ಇಲ್ಲದೆ ಇವರು ನಮ್ಮವರು, ಇವರು ಏನು ನಮಗೆ ದೂರದವರು, ಆ ಭಾವನೆ ಇರಕೂಡದು. ಎಲ್ಲವರು ನನ್ನ ಮಕ್ಕಳು ಎನ್ನುವ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಪ್ರದರ್ಶನವನ್ನು, ಕೇವಲ ಪ್ರದರ್ಶನ ಒಳ್ಳೆಯದಾಗಬೇಕು ಮತ್ತು ಮಕ್ಕಳು ಕಲಿಬೇಕು, ಮಕ್ಕಳು ಕಲಿಬೇಕು ಮೊದಲು, ಎರಡನೇ ಪ್ರದರ್ಶನ ಒಳ್ಳೆಯದಾಗಬೇಕು ಎನ್ನುವುದು. ಈ ಪ್ರದರ್ಶನ ಒಳ್ಳೆಯದಾಗಿ ನಾನು ಸಂತೋಷ ಪಡ್ತೇನೆ ಅನ್ನುವಂಥ ದೊಡ್ಡ ಮನಸ್ಸಿರಬೇಕು. ಹೀಗೆ ಹಲವು ವಿಧಾನಗಳಿರ್ತದೆ. ಒಟ್ಟಿನಲ್ಲಿ ಹೇಳಿಕೊಡುವವನ ಮನಸ್ಸು ದೊಡ್ಡದಾಗಿರ್ಬೇಕು. ಗುರು ಅಂದರೆ ಲಘು ಆಗಿರಕೂಡದು, ಎಲ್ಲ ವಿಚಾರದಲ್ಲಿ ಗುರುವೇ ಆಗಿರ್ಬೇಕು ಅವ.
PhD ಅಂತ ಹೇಳ್ತಾ ಇದ್ರಿ, ಯಾವ ವಿಷಯದ ಬಗ್ಗೆ ಅಂತ?
ಇಂಗ್ಲೀಷ್ ಸಾಹಿತ್ಯ ವಿಭಾಗದಲ್ಲಿ ಮಾಡ್ತಾ ಇರೋದು ಡಾನ್ಸ್ ಫಾರ್ಮ್ಸ್ ಬಗ್ಗೆನೆ. ಅಂದ್ರೆ ಇವಾಗ ಭರತನಾಟ್ಯ ಅನ್ನುವಂಥದ್ದು ಹೆಣ್ಮಕ್ಳೇ ಮಾಡಬೇಕು ಅಂತ ಅಂದ್ರೆ ಮೊದ್ಲಿತ್ತು, ಈಗ ಏನ್ ಹಾಗಿಲ್ಲ. ಯಕ್ಷಗಾನನು ಕೂಡ ಒಂದ್ ಸ್ವಲ್ಪ ವರ್ಷಗಳವರೆಗೆ ಗಂಡ್ ಮಕ್ಳೇ ಮಾಡ್ಬೇಕು, ಗಂಡು ಕಲೆ, ಅದಕ್ಕೆ ಬೇರೆ ರೀಸನ್ಸ್ ಇರ್ಬಹುದು, ಹಂಗಿತ್ತು. ಆ ಥರ ಡಾನ್ಸ್ ಫಾರ್ಮ್ಸು ಹೇಗೆ ಈ ತರ ಜೆಂಡರ್ ಬೇಸ್ಡ್ ಆಗಿ ಡೆವಲಪ್ ಆಯ್ತು ಅಂತ ಇಂಗ್ಲಿಷ್ ಸಾಹಿತ್ಯ ವಿಭಾಗದಲ್ಲಿ ಕಲ್ಚರಲ್ ಸ್ಟಡೀಸ್ ಅಂತ ಇವಾಗ ಒಂದು ಡೆವಲಪ್ ಆಗ್ತಾ ಇರುವಂತ ಏರಿಯಾ, ಅದರಲ್ಲಿ ನಾನು ಸಂಶೋಧನೆಯನ್ನ ಮಾಡ್ತಾ ಇದ್ದೇನೆ.
ಆದಷ್ಟು ಬೇಗ PhD ಮುಗಿಸಿ ಡಾಕ್ಟರ್ sindhushri hebbar ಆಗಿ.
Thank you, thank you.
ನಿಮ್ಮ ಯಕ್ಷೇಶ್ವರಿ ಯಕ್ಷಗಾನ ಶಾಲೆಯ ಹುಟ್ಟು ಮತ್ತು ಅದರ ಬಗ್ಗೆ ಹೇಳೋದಾದರೆ ಸರ್.
ನಾನು ಒಂದು ಬೆಂಗಳೂರಿಗೆ ಬಂದು ಸ್ವಲ್ಪ ಸಮಯದ ನಂತರ ಒಂದು ಸಂಸ್ಥೆಗೆ ಯಕ್ಷಗಾನದ ಗುರುವಾಗಿ ಭಾಗವತನಾಗಿ ಸೇರಿಕೊಂಡೆ. ಅಲ್ಲಿ ಒಂದು 6-7 ವರ್ಷ ಕೆಲಸ ಮಾಡಿದ್ದೇನೆ. ಅಲ್ಲಿ ತುಂಬ ಅನುಭವಗಳನ್ನು ಪಡೆದಿದ್ದೇನೆ. ಅದಾದ ಮೇಲೆ ಏನೋ ಬೇಡ ಸಾಕು, ಹೊರಗೆ ಬರೋಣ ಅನ್ನೋ ಮನಸ್ಸು ಬಂತು, ಹೊರಗೆ ಬಂದೆ. ಹೊರಗೆ ಬಂದ ಮೇಲೆ ಬದುಕಲಿಕ್ಕೆ ಒಂದು ದಾರಿ ಬೇಕಲ್ಲ. ನಾನು ಇನ್ನೊಬ್ಬರ ಜೊತೆಗೆ ಇನ್ನೊಬ್ಬರ ಕೈ ಕೆಳಗೆ ಬದುಕಬಾರ್ದು ಎನ್ನುವಂಥ ಮನಸ್ಥಿತಿ ಬಂತು. ಎಷ್ಟಿದ್ರೂ ಅವರು ಹೇಳಿದ್ದನ್ನು ಕೇಳಿಕೊಂಡು ಬದುಕುವಂಥ ಪ್ರಸಂಗಕ್ಕಿಂತ ನಾನು ಸ್ವತಂತ್ರವಾಗಿ ಬದುಕೋಣ, ಒಂದು ಹೊತ್ತು ಊಟ ಮಾಡಿದ್ರು ಸಾಕು ಎನ್ನುವ ಮನಸ್ಥಿತಿ, ಸ್ವಾಭಿಮಾನ ಬಂತು. ಆ ಸ್ವಾಭಿಮಾನದಿಂದ ಏನು ಮಾಡೋದು, ಏನು ಮಾಡಲಿಕ್ಕೂ ಅಂದರೆ ಆರ್ಥಿಕವಾಗಿ ನಾವೇನಷ್ಟು ಸಬಲರಲ್ಲ, ಏನು ಮಾಡೋದು, ಒಂದು ಸಂಸ್ಥೆಯನ್ನು ಹೆಸರಿಟ್ಕೊಳ್ಳೋದು ಮಾಡೋದಂತ. ನನ್ನ ಮನೆ ದೇವರ ಹೆಸರು ಯಕ್ಷೆ. ನಾವೊಂದು ಯಕ್ಷೇಶ್ವರಿ ಅಂತೇಳಿ ಒಂದು ದೇವಸ್ಥಾನ ಪೂಜೆ ಮಾಡ್ತೀವಿ. ನಮ್ಮ ಮನೆಯವರ ಪುರಾತನ ಕಾಲದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಅವಳ ಹೆಸರನ್ನು ಹೇಳ್ಕೊಂಡು ಏನಾದರೂ ದಾರಿ ತೋರಿಸುವಂತ ಅವಳ ಹೆಸರು ಹೇಳ್ಕೊಂಡು ಕಾರ್ಯಕ್ರಮ ಏನಾದ್ರು ನಮ್ಮ ಯಕ್ಷೇಶ್ವರಿ ಯಕ್ಷಗಾನ ತಂಡ ಕೇಳಿಯಪ್ಪ ಅಂತೇಳಿ ಹೇಳಿಕೊಂಡು ಇದೆ ಅಂತ ಪ್ರಚಾರ ನಾನೇ ನನ್ನ ಪ್ರಚಾರವನ್ನು ನಾನೇ ಮಾಡಿಕೊಂಡು ಈ ಹಂತಕ್ಕೆ ಈಗ ಸದ್ಯಕ್ಕಂತೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೇನೆ. ಒಂದು ಹಂತಕ್ಕೆ ನಮ್ಮ ಸಂಸ್ಥೆ ಇದೆ ಅಂತ ಬೆಂಗಳೂರಿನಲ್ಲಿ ಆಸುಪಾಸು ಗೊತ್ತಾಗಿದೆ ಈಗ ಅಷ್ಟೇ. ಮತ್ತು ಒಟ್ಟಿಗೆ ದೊಡ್ಡ ಉದ್ದೇಶ ಅಂತ ಏನಿಲ್ಲ.
ಅಂದಾಜು ಎಷ್ಟು ವಿದ್ಯಾರ್ಥಿಗಳು ಕಲಿತಿರ್ಬೋದು?
ಓ, ಲೆಕ್ಕ ಇಡುವುದು ತುಂಬ ಕಷ್ಟ. ಯಾಕಂದರೆ ನಾನು ಒಂದು 8 ವರ್ಷಗಳ ಕಾಲ ಸಮ್ಮರ್ ಕ್ಯಾಂಪ್ ಅಂತ ಇಸ್ಕಾನಲ್ಲಿ ಮಾಡ್ತಾ ಇದ್ದೆ. ವರ್ಷಕ್ಕೆ 3 ಕ್ಯಾಂಪು, ಮಕ್ಕಳಿಗೆ ರಜೆ ಇರುವಂಥದ್ದು. 21 21 ದಿನದ ಕ್ಲಾಸ್ ಅದು 2 ತಿಂಗಳಿಗೆ ಮೂರು. ಆ ಒಂದೊಂದು ಕ್ಲಾಸಲ್ಲಿ 40 ಜನ 50 ಜನ ಇರ್ತಿದ್ರು. ಅಂದರೆ 30ಕ್ಕಿಂತ ಹೆಚ್ಚು. ಇಂಥದ್ದು 3 3 8 ವರ್ಷ ಮಾಡಿದ್ದೇನೆ. ಅನಂತರ ಬೆಂಗಳೂರಿನ ತುಂಬ ಕಡೆ ಕ್ಲಾಸ್ ಮಾಡಿದ್ದೇನೆ. ಒಂದು ಸಾವಿರಾರು ವಿದ್ಯಾರ್ಥಿಗಳು. ಈಗ ಪ್ರಸ್ತುತ ಈಗ ನನ್ನಲ್ಲಿ ಕಲಿತಾ ಇದ್ದವರು ಹೆಚ್ಚು ಕಡಿಮೆ ಒಂದು 200 ಜನ ಇದ್ದಾರೆ. ಈಗ ಈಗ ಕಲಿತಾ ಇರುವವರೇ ಒಂದು 200 ಜನ ಇದ್ದಾರೆ. ಎಲ್ಲ ಇಡೀ ಬೆಂಗಳೂರಿನ ಎಲ್ಲ ಕ್ಲಾಸನ್ನು ಸೇರಿಸಿದ್ರೆ ಒಂದು 200 ಜನ ಇರ್ಬೋದು ಈವಾಗಲೇ ಇದ್ದಾರೆ.
ಅದರಲ್ಲಿ ಹೊರ ರಾಜ್ಯದ ವಿದ್ಯಾರ್ಥಿಗಳು
ತುಂಬ ಜನ ಇದ್ದಾರೆ. ತುಂಬ ನನಗೂ ಹೇಳಿಕೊಡ್ಲಿಕ್ಕೆ ಆಗದೇ ಇದ್ದಂಥ ಭಾಷೆಯವರೆಲ್ಲ ಇದ್ದಾರೆ. ಕೇರಳದವ್ರು ಕಲ್ತಿದ್ದಾರೆ ನನ್ನ ಹತ್ರ, ತಮಿಳ್ನಾಡವ್ರು ಕಲ್ತಿದ್ದಾರೆ, ರಾಜಸ್ಥಾನ ಆ ಕಡೆಯವ್ರು ಬಂದು ಕಲ್ತಿದ್ದಾರೆ, ತುಂಬ ಜನ ಇದ್ದಾರೆ. ಮತ್ತೆ ಈಗ ಬಿಡಿ, ಭಾಷೆ ಅಂತ ಹೇಳಿದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋದರೂ ಅವ್ರಿಗೆ ಕನ್ನಡ ಬರಲ್ಲ, ಅವರು ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಹಾಗಾಗಿ ಅಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ.
ನೀವು ಒಬ್ಬ ಒಳ್ಳೆಯ ನಿರ್ದೇಶಕ ಎಂದು ಕೇಳಿದ್ದೇನೆ. ನಿಮ್ಮ ನಿರ್ದೇಶನದಲ್ಲಿ ಮೂಡಿಬಂದ ಒಳ್ಳೆಯ ಪ್ರದರ್ಶನ ಮೆಲುಕು ಹಾಕುವುದಾದರೆ ಯಾವುದು?
ಹಾಗೆ ಹೇಳಿದ್ರೆ ನಾನು ಕೆಲವೊಂದು ಸರಿ ಮಾಡಲಿಲ್ಲ ಅಂತ ಆಗುತ್ತೆ. ಎಲ್ಲವೂ ಒಳ್ಳೇದಾಗಿದೆ.
ಖಂಡಿತ. ಅದರಲ್ಲಿ
ನೆನಪಿಡುವ ಪ್ರಸಂಗಗಳು ಅಂತ ಹೇಳಿದ್ರೆ ಕೆಲವೊಂದು ಪ್ರದರ್ಶನ ಒಳ್ಳೇದಾಗಿರ್ತದೆ, ಅಲ್ಲಿಯ ಆ ದಿನದ ಪರಿಸರ ನಮ್ಗೆ ಹಿಡಿಸುವುದಿಲ್ಲ, ಅವಲಂಬಿ ಮೈಕ್ ಸರಿ ಇರುವುದಿಲ್ಲ, ಪ್ರೇಕ್ಷಕರದ್ದು ಸ್ಪಂದನ ನಮ್ಗೆ ಸ್ಪಂದಿಸುವುದಿಲ್ಲ, ಅಥವಾ ಅವ್ರದ್ದು ಮಾತು ಹೆಚ್ಚಾಗಿರುತ್ತೆ, ಅಥವಾ ಆ ಒಂದು ಹಾಲ್ನಲ್ಲಿ ಮಾಡುವಾಗ ಅದು ನಮಗೇನಷ್ಟು ಪೂರಕವಾಗಿ ಕಾಣಿಸುವುದಿಲ್ಲ, ಅಂದರೆ ಸ್ಪಷ್ಟತೆ ಇಂಥ ತುಂಬ ಪ್ರದರ್ಶನ.
ಪರಿಸರದ ಮೇಲೆ ಅವಲಂಬಿತ.
ಆ ಎಲ್ಲ ಪ್ರದರ್ಶನಗಳು ನನಗೆ ಒಳ್ಳೆಯದೇ ಆಗಿದೆ. ಆ ಲೆಕ್ಕದಲ್ಲಿ ಎಣಿಸ್ಕೊಂತ ನಾನು ಇದು ಮಾಡ್ಕೊಂತ ಬಂದರೆ, ಯಲಹಂಕದಲ್ಲಿ ತುಂಬ ಹಿಂದೆ ಒಂದು 8-9 ವರ್ಷ ಹಿಂದೆ ಒಂದು ಪ್ರದರ್ಶನ ಕೃಷ್ಣಾರ್ಜುನ ಕಾಳಗ ಮಾಡಿಸಿದ್ದೆ ನಾನು. ಮಕ್ಕಳದೊಂದು ಪ್ರಸಂಗ ಯಾವ ಬೇರೆ ಯಾವುದಿತ್ತು, ಅಲ್ಲಿ ಕೃಷ್ಣಾರ್ಜುನನ ದೊಡ್ಡವ್ರಿಗೆ ಮಾಡಿಸಿದ್ದೇನೆ. ಅದೊಂದು ನನಗೆ ಸಂತೋಷ ತಂದಿದೆ. ಯಾಕಂತ ಹೇಳಿದರೆ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಚೆನ್ನಾಗಾಗಿದೆ. ನಾವು ಒಂದು ಪ್ರದರ್ಶನದ ಸಿದ್ಧತೆ ಆಗಿ ಕೊನೆಯ ಕ್ಲಾಸ್ ಆದ ನಂತರ ನಮಗೊಂದು ಯೋಚನೆ ಬರ್ತವೆ, ಈ ಪ್ರಮಾಣದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನ ಪೂರ್ಣಗೊಳ್ಳುತ್ತದೆ ಎನ್ನುವ ಒಂದು ಆತ್ಮವಿಶ್ವಾಸ ಬರ್ತದೆ. ಮತ್ತು ಈ ಸಲ ನಾವು ಪಾಸ್ ಆಗ್ತೀವಿ ಅಂತ ಧೈರ್ಯ ಇರುತ್ತೆ. ಅದಕ್ಕಿಂತ ಡಬ್ಬಲ್ ಅಂದರೆ ನಾನೊಂದು 10 ಮಾರ್ಕ್ ಅಂತ ಕೊಟ್ಟರೆ 20 ಮಾರ್ಕಿನಷ್ಟು ಒಳ್ಳೆಯದಾಗಿದೆ. ಆ ದಿನದ ಗಳಿಗೆ ಇರ್ಬೋದು, ರಂಗದ ಹೋಗೋದು ನಾವೊಂದು ಆಸ್ತಿಕರಲ್ಲ, ಹಾಗಾಗಿ ಇವತ್ತು ರಂಗಸ್ಥಳ ಹೋಗೋದು ಗಳಿಗೆ ಒಳ್ಳೇದಿತ್ತಂತ ಆ ದೃಷ್ಟಿಯೂ ಇರ್ಬೋದು. ಮತ್ತು ಆ ದಿನದ ಆ ಪ್ರೇಕ್ಷಕರ ಸ್ಪಂದಿಸುವುದು ಎಲ್ಲ ಒಟ್ಟಿನಲ್ಲಿ ಅದು ಮಾತ್ರ ತುಂಬ ಸಂತೋಷದ ಪ್ರದರ್ಶನ ನನಗೆ.
ಅದು ರಂಗಸ್ಥಳದ ದಿಕ್ಕು
ಅದು ಇರ್ತದೆ, ರಾವು ದಿಕ್ಕು ಅಂತ ಅದು ಎಲ್ಲವೂ ಸೇರಿ ಆಗಿರ್ಬೋದು. ಬಟ್ ಎಲ್ಲ ಕಾರ್ಯಕ್ರಮಗಳು ನಮ್ಗೆ ಚೆನ್ನಾಗಾಗಿದೆ, ಯಾವುದು ಹಾಳಾದದ್ದಿಲ್ಲ, ಎಲ್ಲದೂ ಒಳ್ಳೇದೇ ಮಾಡ್ತೀವಿ ನಾವು. ಅಂದ್ರೆ ನಾವು ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರ್ದು. ನಮ್ಮಲ್ಲಿ ಹಾಳಾಗಿದೆ ಅಂತ ಎಣಿಸ್ಕೊಂಡ್ರೆ ನಾವು ಆಗೋದಿಲ್ಲ. ಪ್ರತಿಯೊಬ್ಬನು ಆಶಾವಾದಿಯಾಗೇ ಬದುಕಬೇಕು. ಇದು ಈಗ ಇಷ್ಟು ಪ್ರಮಾಣ, ಇನ್ನೊಂದು ಹೆಚ್ಚಿನ ಪ್ರಮಾಣದಲ್ಲಿ ನಾನು ಸಾಧಿಸಿ ತೋರಿಸ್ತೇನೆ ಅಂತ ಆಸೆ ಇಲ್ಲ ಅಂದ್ರೆ ಬದುಕಲ್ಲಿ ಏನೂ ಇಲ್ಲಲ್ಲ. ಹಾಗಾಗಿ ಎಲ್ಲದೂ ಒಳ್ಳೇದೇ ಮಾಡಿದ್ದೇವೆ ನಾವು.
ಖಂಡಿತ. ಕರೋನಾ ನಂತರದ ಪರಿಸ್ಥಿತಿ ಬೆಂಗಳೂರಿನಲ್ಲಿ ಯಕ್ಷಗಾನವನ್ನೇ ನಂಬಿ ಬಂದವರಿಗೆ ಅನುಕೂಲವಾಗಿದೆಯಾ ಸರ್?
ಇಲ್ಲ, ತುಂಬ ಕಷ್ಟ ಆಗಿದೆ. ಒಂದ್ಸಲ ಯಕ್ಷಗಾನ ನಂಬಿಕೆ ಬಂದವರು ಅಂತ ಹೇಳಿದ್ರೆ ನಾವು ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ, 19 ಕೊನೆ ಮತ್ತು 20 ಪೂರ್ಣ, 21 ಮುಕ್ಕಾಲು ಭಾಗವೂ ಕೂಡ ನಾವು ತುಂಬ ಕಷ್ಟಪಟ್ಟಿದ್ದೇವೆ. ನಾನು ಬೇರೆಯವ್ರದ್ದು ಬಿಡು, ನಂದೇ ತಗೊಂಡ್ರು ನಾನು ಇಷ್ಟು ಕಡೆ ಕ್ಲಾಸ್ ಮಾಡುವವ. ಬೆಂಗಳೂರಿನ ಹೆಚ್ಚಿನ ಆಟಕ್ಕೆ ನನ್ನನ್ನು ಕೇಳ್ತಾರೆ, ಬರ್ತೀರಾ ಅಂತ, ಭಾಗವತರಾಗಿ ಬರ್ತೀರಾ, ಅವ್ರು ನನಗೆ ಅನಾನುಕೂಲ ಭಾಗವತರು ಬೇರೆ ಕರೆಸ್ಬೇಕು, ಒಂದು ವೇಷ ಮಾಡಿ ಅಂತೆಲ್ಲರೂ ಕರೀತಾರೆ ನನ್ನನ್ನು. ಅಂಥ ಪರಿಸ್ಥಿತಿ ಇರುವ ನನಗೂ ಕೂಡ ಕಾರ್ಯಕ್ರಮಗಳಿಲ್ಲ, ತಿಂಗಳಿಗೊಂದು ಕಾರ್ಯಕ್ರಮ ಸಿಗ್ತಿರಲಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದರೆ ನನ್ನ ಜೀವನ ನಡೆಸೋದು ಕಷ್ಟ ಆಗ್ತಿತ್ತು ಆವಾಗ, ಅಷ್ಟು ಕಷ್ಟ ಅನುಭವಿಸಿದ್ದೇನೆ ನಾನು. ಕಡೆಗೆ ಯಕ್ಷಗಾನ ಒಂದೇ ನಂಬ್ಕೊಂಡ್ರೆ ಆಗೋದಿಲ್ಲ ಅಂತ ನಮ್ಮ ಅಣ್ಣ ಅಡಿಗೆ ಕಾಂಟ್ರಾಕ್ಟ್ ಮಾಡ್ತಾರೆ ದೊಡ್ಡವರು, ಅವ್ರ ಜೊತೆ ನಾನು ಕ್ಯಾಟ್ರಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೆ. ಅಂದರೆ ಅಷ್ಟು ಕಷ್ಟಪಟ್ಟಿದ್ದೇನೆ ನಾನು.
ಈಗ ಒಂದು ಹಂತಕ್ಕೆ ಮೊದಲೇ ಹೇಗಿತ್ತು ನಾವು ಆ ಹಂತಕ್ಕೆ ಬಂದಿದ್ದೇವೆ. ಈಗೆಲ್ಲ ಸುಧಾರಿಸಿ ಒಂದು ಹಂತಕ್ಕೆ ಬಂದಿದ್ದೇವೆ. ಮತ್ತು ಆವಾಗ ಮಾತ್ರ ತುಂಬ ಕಷ್ಟ ಆಗಿದೆ. ಅಂದರೆ ಯಕ್ಷಗಾನ ಅಂತ ಹೇಳಿದ್ರೆ ಜನ ಸೇರಬೇಕು, ಕೊರೋನಾ ಅಂತ ಹೇಳಿದ್ರೆ ಜನ ಸೇರಬಾರ್ದು. ವಿರುದ್ಧವಾದದ್ದಾದ್ರಿಂದ ತುಂಬ ಕಷ್ಟ ಆಗಿದೆ. ಮತ್ತು ಕಾರ್ಯಕ್ರಮ ಮಾಡೋರ ಹತ್ರ ಹಣ ಇರಲಿಲ್ಲ. ಈಗ ಒಂದು ಗಂಟೆ ಕಾರ್ಯಕ್ರಮ ಮಾಡೋದಾದ್ರೂ ಕನಿಷ್ಠ ಪಕ್ಷ 50,000 ಬೇಕು ಬೆಂಗಳೂರಿನಲ್ಲಿ ಒಂದು ಗಂಟೆ ಪ್ರದರ್ಶನ ಮಾಡಲಿಕ್ಕೆ. 50,000 ಕೊಡುವಷ್ಟು ಸಾಮರ್ಥ್ಯವನ್ನು ಕಳ್ಕೊಂಡಿದ್ದಾರೆ. ಮತ್ತೆ ಇದ್ದವರು ಕೂಡ ನಾನು ಕೊಟ್ಟರೆ ಮುಂದೇನು ಆ ಧೈರ್ಯವನ್ನು ಕಳ್ಕೊಂಡಿದ್ದಾರೆ. ಮುಂದೆ ಸಂಪಾದಿಸ್ತೇನೆ ಅಂತ ಧೈರ್ಯವನ್ನು ಆ ಕ್ಷಣಕ್ಕೆ ಕಳ್ಕೊಂಡಿದ್ದಾರೆ ಎಲ್ಲರೂ. ಹಾಗಾಗಿ ಇದು ಯಕ್ಷಗಾನ ಮಾಡಿಸಿದ್ರೆ ಅಥವಾ ಇನ್ನೊಂದು ಮನೋರಂಜನಾ ಕಾರ್ಯಕ್ರಮ ಮಾಡಿಸುವುದಂದ್ರೆ ದುಂದು ವೆಚ್ಚ ಎನ್ನುವ ಕಲ್ಪನೆವರೆಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ಸ್ಥಗಿತ ಆಗಿತ್ತು. ಈಗ ಯಥಾಸ್ಥಿತಿ ಮೊದಲೇ ಹಾಗೆ ಬಂದಿದ್ದೇವೆ ನಾವು.
ಮುಮ್ಮೇಳ ಕಲಾವಿದರಾಗಿ ಪುರುಷ ಮತ್ತು ಸ್ತ್ರೀ ಎರಡು ಪಾತ್ರಗಳಲ್ಲಿಯೂ ಪಕ್ವತೆಯನ್ನು ಪಡೆದವರು ನೀವು. ಆದರೆ ಹಿಮ್ಮೇಳದ ಮೇಲೆ ಆಸಕ್ತಿ ಉಂಟಾಗಿದ್ದು ಯಾವಾಗ, ಯಾಕೆ ಅಂತ?
ಅದು ಮೊದಲಿಂದಲೂ ಒಂಥರ ಹುಚ್ಚು. ನಾವು ಚಿಕ್ಕಂದಿಂದ ಭಾಳ ಬಡತನ ನಮಗೆ. ಅಂದರೆ ನಾನು ಮನೇಲಿ ಸಣ್ಣವ, ದೊಡ್ಡಣ್ಣ ಹಾಕಿದ ಬಟ್ಟೆ ಎರಡನೇ ಅಣ್ಣಿಗೆ, ಎರಡನೇ ಅಣ್ಣನಿಗೆ ಆಗುವುದಿಲ್ಲ ಅಂತ ಗೊತ್ತಾದ್ರೆ ನನಗದು. ಈ ಸ್ಥಿತಿಯಲ್ಲಿ ಬೆಳೆದವರು ನಾವು. ನಮ್ಮ ಅಪ್ಪ ಹಂಗೆ ಅಕ್ಕ ತಂಗಿ ಮಕ್ಕಳಿದ್ರು, ಅವ್ರಿಗೆ ಮದುವೆ ಮಾಡೋದು, ಮತ್ತು ನಾವು 4 ಜನ ಮಕ್ಕಳು, ಸಂಸಾರ ಉತ್ಪತ್ತಿ ಏನಿರಲಿಲ್ಲ. ನಮ್ಮ ಅಪ್ಪ ಬೇಸಾಯ ಮಾಡಿಕೊಂಡು ಇದರಲ್ಲೇ ಜೀವನ ಮಾಡುವವರು. ಒಬ್ಬರೇ ಗಂಡು ಮಗ ಒಬ್ಬರೇ ನಮ್ಮ ತಂದೆ ಮಾತ್ರ. ಮತ್ತು ಯಾರು ಸಂಬಂಧಿಕ ಅಂದರೆ ಹೆಣ್ಣು ಮಕ್ಕಳು ನಮ್ಮ ಮನೆಯಿಂದ ಮದುವೆಯಾಗಿ ಹೋದವರು ಕೊಟ್ಟೆಣ್ಣು ಕುಲ್ದೆರಿಗೆ ಅಂತ ನಮ್ಮಲ್ಲಿ ಅವರು ಪೂರ್ಣ ಪ್ರಮಾಣದ ಸಹಾಯ ಮಾಡುವ ಶಕ್ತರು ಅವರಲ್ಲ. ಯಾಕಂತ ಹೇಳಿದರೆ ಅವರು ಮಾಡಬೇಕಿದ್ರೆ ಅವ್ರ ಗಂಡನ ಕೇಳಬೇಕು, ಹಾಗೆಲ್ಲ ಸಮಸ್ಯೆ ಇರ್ತದೆ. ಮತ್ತು ನಮ್ಮಪ್ಪ ತುಂಬ ಸ್ವಾಭಿಮಾನಿ, ಯಾವ ಕಾಲಕ್ಕೂ ಯಾರಲ್ಲೂ ಒಂದು ಕೇಳುವವರಲ್ಲ. ಯಾಚನೆ ಅಂತ ಶಬ್ದಕ್ಕೆ ಅರ್ಥವೇ ಗೊತ್ತಿಲ್ಲ ಅವರಿಗೆ, ಅವ್ರು ಇವತ್ತಿಗೂ ಮಾಡಿದವರಲ್ಲ. ಹಾಗಾಗಿ ತುಂಬ ಬಡತನ ಇತ್ತು, ಇದ್ದಿದ್ರಲ್ಲಿ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅನ್ನುವ ಸ್ಥಿತಿ ಇತ್ತು. ಆವಾಗ ನಾನು ಸಣ್ಣ ಆಟ ನೋಡುವಾಗ ಬಿಳಿ ಅಂಗಿ ಹಾಕ್ಕೊಂಡು, ಬಿಳಿ ಪಂಚೆ, ಒಂದು ಕೆಂಪು ಪೇಟ, ಚಂದ ಒಂದು, ನನಗದು ಈ ವೇಷಭೂಷಣಗಳಿಗಿಂತ ಆ ವೇಷ ಅಂದರೆ ಅವ್ರು ಹಾಕಿಕೊಂಡು ಬರುವ ಆ ಅಂಗಿ, ಪಂಚೆ, ಆ ಪೇಟ, ಇದು ನನಗೇನು ತುಂಬ ಖುಷಿ ಕೊಡ್ತಾ ಇತ್ತು. ಬಿಳಿ ಅಂಗಿ ಹಾಕಬೇಕು, ಅದು ಒಂದು ಕಾರಣ ಇದೆ. ಇನ್ನೊಂದು, ನಾನು ಕಲಿತಾ ಇರುವಾಗ ಮತ್ತು ಕಲಿಬೇಕಿದ್ರೆ ಮೊದಲು ನಾನು ಕಲಿತು ಹೊರಗೆ ಬಂದು ನಾನು ಹೊರಗಡೆ ವೇಷ ಮಾಡುವಾಗಲೂ, ಈಗ ನನ್ನನ್ನೊಂದು ವೇಷಕ್ಕಂತ ಕರೆದ್ರೆ ನಾನು ಹೋಗಿ ಭಾಗವತ ಹತ್ರ ಯಾವ್ಯಾವ ಪದ್ಯ ಭಾಗವತ್ರೆ ಅಂತ ಕೇಳಬೇಕು ನಾನು.
ಇವಾಗಲೂ ಕೂಡ ಇದೆ ಅದು. ಪ್ರತಿಯೊಂದು ವೇಷಧಾರಿಗಳು ಇವತ್ತಿನ ಯಾವ್ಯಾವ ಪದ್ಯ ಹೇಗೆ ಬಳಸ್ತೀರಿ ನೀವು, ನಾನು ಹೇಗೆ ಮಾಡಬೇಕು, ಎಷ್ಟು ಅರ್ಥ, ಇದೆಲ್ಲ ಕೇಳಿಕೊಂಡೇ ಹೋಗ್ಬೇಕು ನಮಗೆ. ಆವಾಗ ನಂಗೆ ಅನಿಸ್ತಿತ್ತು, ಓ ಇದು ಹಿರಿಯ ಸ್ಥಾನ, ನಾನು ಸಾಧಿಸಿದ್ರೆ ಕೊನೆಯ ಸ್ಥಾನ, ಅಲ್ಲಿ ಮೇಲತ್ತಿ ಕೂತ್ಕೊಳ್ಬೇಕು, ಕೆಳಗೆ ಬರಬಾರ್ದು ಅಂತ. ಆದರೆ ಭಾಗವತಿಗೆ ಅದು ಹಿಮ್ಮೇಳವನ್ನು ಕಲಿಯುವುದು ಕಷ್ಟ, ಕಲಿತು ನಿಭಾಯಿಸುವುದು ಕಷ್ಟ. ಇದರ ಅರಿವು ನಂಗಿತ್ತು. ಭಾಗವತಿ ಅಥವಾ ಹಿಮ್ಮೇಳ ಕಷ್ಟ ಅಂತ ಗೊತ್ತಿದ್ರು ಕೂಡ ಪ್ರಯತ್ನ ಬಿಡಲಿಲ್ಲ ನಾನು, ಮಾಡಲೇಬೇಕು ಅಂತ. ಈ ನಮ್ಮ ಕಡೆಯೆಲ್ಲ ಆವಾಗ ತಾಳ್ಮದ್ಲೆಗಳು ಹೆಚ್ಚಿಗೆ, ಪ್ರತಿಯೊಂದು ಮನೇಲಿ ಏನಾದ್ರು ಸಣ್ಣ ಸತ್ಯನಾರಾಯಣ ಪೂಜೆ ಆದರೂ ತಾಳ್ಮದ್ಲೆ ಇರ್ತಿತ್ತು. ಆವಾಗ ತಾಳ್ಮದ್ಲೆ ಅಂತೇಳಿ ಇಡೀ ರಾತ್ರಿ ಮಾಡ್ತಾಯಿದ್ರು. ನಮ್ಮ ಕಡೆಯಲ್ಲೆಲ್ಲ ಇಡೀ ರಾತ್ರಿ ತಾಳ್ಮದ್ಲೆ ಆದರೂ ಒಂದೇ ಹಿಮ್ಮೇಳ, ಅಂದರೆ ಒಬ್ಬರೇ ಚಂಡೆ, ಒಬ್ಬರೇ ಮೊದಲೇ, ಒಬ್ಬರೇ ಭಾಗವತರು. ಆ ಭಾಗವತರಿಗೆ ಬೆನ್ನು ಆಯಿತು, ಸ್ವಲ್ಪ ಆ ಕಡೆ ಈ ಕಡೆ ಹೋಗಬೇಕು, ಮತ್ತು ಅಥವಾ ಏನಾಯಿದ್ರು ನಾನು ಕೂತ್ಕೊಂಡು ಬಿಡ್ತಿದ್ದೆ. ಅವ್ರಿಗೆ ಪರಿಚಯ ಇತ್ತು ನಂದು, ನನ್ನ ಪದ್ಯ ಹೇಳ್ತೀನಿ ಅಂತ. ಈ ಭಾಮಿನಿ ಪದ್ಯ, ವಾರ್ಧಿಕ್ಯ ಅದೆಲ್ಲ ಬಂದಾಗ ನನ್ನ ಬಿಟ್ಟು ಹೋಗ್ತಿದ್ರು ಅವ್ರು, ಇದೊಂದು ಪದ್ಯ ಹೇಳ್ಮಣಿ ಅಂತ ಹೇಳಿ ಬಿಟ್ಟು ಹೋಗ್ತಿದ್ರು. ಆವಾಗ ನಾನು ಪ್ರಯತ್ನ ಪಟ್ಟು, ಅಂದರೆ ನನಗೂ ಎಷ್ಟು ಶಕ್ತಿ ಉಂಟು ಅಷ್ಟು ಶಕ್ತಿಯನ್ನು ಬಳಸಿ ನಾನು ಚಂದ ಪದ್ಯ ಹೇಳಬೇಕು ಅಂತ ಪ್ರಯತ್ನ ಪಟ್ಟು ಪದ್ಯ ಹೇಳ್ತಿದ್ದೆ. ಅದು ನನಗೆ ಪೂರಕವಾಗ್ತಿತ್ತು, ಆಸಕ್ತಿ ಇತ್ತು. ಆದರೆ ನನ್ನನ್ನು ಪೂರ್ಣ ಪ್ರಮಾಣಕ್ಕೆ ಭಾಗವತ ಅಂತ ಎಲ್ಲೂ ಯಾರೂ ಕರೀಲೇ ಇಲ್ಲ. ಆನಂತರ ನನ್ನ ಬೇರೆ ಬೇರೆ ಸಮಸ್ಯೆಯಿಂದ, ಆರ್ಥಿಕ ಸಮಸ್ಯೆಯಿಂದ ಯಕ್ಷಗಾನನ ಬಿಟ್ಟು ನಾನು ಊರು ಬಿಟ್ಟು ಹೊರಗಡೆ ಹೋದೆ. ಮಹಾರಾಷ್ಟ್ರದಲ್ಲಿ ಸ್ವಲ್ಪ ದಿವಸ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅದಾದ ನಂತರ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲೂ ನಾನೊಂದು ಜ್ಯೂಸ್ ಅಂಗಡಿ ಹಾಕ್ಕೊಂಡಿದ್ದೆ. ಅದಾದ ಮೇಲೆ ಇದೊಂದು ವಿಶೇಷ ಘಟನೆ ಜೀವನದಲ್ಲಿ ಯಾರಿಗೆಲ್ಲ ಎಷ್ಟು ಜನಕ್ಕೆ ಬಂದಿದೆಯಿಲ್ಲ ನನಗೂ ಗೊತ್ತಿಲ್ಲ. ಒಂದು ವೇಷಕ್ಕೆ ಅಂತೂ ಒಬ್ರು ಕರೆದಿದ್ದು ಹೋಗಿದ್ದೆ. ಭಸ್ಮಾಸುರ ಮೋಹಿನಿ ಪ್ರಸಂಗ, ನನ್ನ ಪಾರ್ವತಿ ವೇಷ ಅಂತಾಗಿತ್ತು, ಹೋಗಿದ್ದೆ ನಾನು. ನಾನು ಹೋಗುದಿಲ್ಲ ಅಂತ ಹೇಳಿದೆ. ಮತ್ತು ನಮ್ಮ ಆತ್ಮೀಯರೆಲ್ಲ ಹೇಳಿದ್ರು, ಹೋಗಿ ಏನು ತೊಂದರೆ ಇಲ್ಲ, ಒಂದು ವೇಷ ಮಾಡಿ ಬಾ ಅಂತ. ಆವಾಗ ನಾನು 5.5 ವರ್ಷ ಆಗಿತ್ತು ಯಕ್ಷಗಾನವನ್ನು ನೋಡದೆ, ಯಕ್ಷಗಾನ ಮಾಡೋದು ಬಿಡಿ, ನೋಡಲೂ ಇಲ್ಲ. 5.5 ವರ್ಷದಿಂದ ಮಹಾರಾಷ್ಟ್ರದಲ್ಲಿದ್ದೆ, ಬೆಂಗಳೂರಿಗೆ ಬಂದೆ, ಇಲ್ಲಿ ಹೊಟ್ಟೆಪಾಡಿಗೆ ಉದ್ದೇಶ ಉದ್ಯೋಗ, ಹಾಗಾಗಿ ನಾನು ಮಾಡಲೂ ಇಲ್ಲ, ನೋಡಲೂ ಇಲ್ಲ. ಆಗೋದಿಲ್ಲ, ನಂಗೆ ಭಯ ಆಗುತ್ತೆ ಅಂತ ಹೇಳಿ, ಇಲ್ಲ ಹೋಗ ಮಾಡಿ ಬಾ, ಏನು ಪಾರ್ವತಿ ಸಣ್ಣ ವೇಷ, ಏನು ದೊಡ್ಡದಲ್ಲ, ಭಸ್ಮಾಸುರ ಒಂದೇ ಪದ್ಯ ಇರೋದು, ಹೋಗಿ ಬಾ ಅಂತ ಹೇಳಿ ಕಳಿಸಿದ್ರು. ಹೋದೆ. ಹೋಗಿ ಯಾರೋ ಮುಖಕ್ಕೆ ಬಣ್ಣ ಎಲ್ಲ ಹಚ್ಚಿದ್ರು, ನಂಗೆ ಏನೆಲ್ಲ ಮರ್ತೋಗಿತ್ತು. ಬಣ್ಣ ಹಚ್ಚಿದ್ರು, ಎಲ್ಲ ಆಯಿತು. ಆ ದಿವಸ ಭಾಗವತರೇ ಬರಲಿಲ್ಲ ಅನಾನುಕೂಲದಿಂದ. ಅವ್ರ ಫೋನು ಸ್ವಿಚ್ ಆಫು, ಅವರನ್ನು ಸಂಪರ್ಕ ಮಾಡಲಿಕ್ಕೂ ಆಗ್ತಿಲ್ಲ. ಇಲ್ಲಿ ಸಂಘಟಕರು ಶುರು ಮಾಡಿ ಶುರು ಮಾಡಿ ಶುರು ಮಾಡಿ ಅಂತ ಇದ್ದರು. 6 ಗಂಟೆಗೆ ಆಗಬೇಕಾದ 7:30 ಆದರೂ ಯಾರೂ ಇಲ್ಲ. ಚಂಡೆಯವರು ಮೊದಲೇ ಇಬ್ಬರು ಇದ್ದಾರೆ. ಕಟ್ಗೇರಿ ಮಂಜುನಾಥ್ನವರು ಚಂಡೆಗೆ, ನರಸಿಂಹಾಚಾರ್ಯ ಕೂರಾಡಿ ಅವರು ಮೊದಲಿಗೆ ಆ ದಿವಸ. ನನಗೆ ಸುಮ್ಮನೆ ಕೂತವ, ಗಣಪತಿ ಪೂಜೆ ಚೌಕಿಲಿ ಬೇಕಾದ್ರೆ ನಾನು ಮಾಡ್ತೀನಿ ಅಂತ ಹೇಳಿದೆ. ಸರಿ ಸರಿ ಸರಿ, ಅದನ್ನು ಮಾಡಿಬಿಡಿ, ಶಬ್ದಾರು ಆಗಲಿ ಅವರಿಗೆ ಅಂತ ಹೇಳಿದ್ರು. ಆಯ್ತಂತ ಮಾಡಿದೆ. ಹೇಗೆ ಮಾಡಿದ್ನೇನು ಗೊತ್ತಿಲ್ಲ ನನಗೇನು, ಎಲ್ಲ ಮರ್ತೋಗಿತ್ತು ನನಗೆ. ಆಯ್ತು, ಆದ ಕೂಡಲೇ ಅವರು ಹೇಳಿದರು, ಒಂದು ಕೆಲಸ ಮಾಡಿ, ರಂಗಸ್ಥಳದಲ್ಲಿ ಒಂದು ಪೂಜೆ ಮಾಡಿಬಿಡಿ, ಅಷ್ಟಕ್ಕೆ ಭಾಗವತರು ಬರ್ತಾ ಇದ್ದಾರೆ ಅಂತ ನಾನು ಸಂಪರ್ಕ ಮಾಡಿದ್ದೇನೆ, ಬರ್ತಾ ಇದ್ದಾರೆ ಅಂತ ಹೇಳಿದರು. ನನ್ನ ಹತ್ರ ಏನು ಬಟ್ಟೆ ಇಲ್ಲ, ನಾನು ವೇಷಕ್ಕೆ ಹೋದವ.
ಪಾರ್ವತಿಗೆ ಉಡ್ಸಿದ ಸೀರೆ ಅದು ಈಗ ಪಾರ್ವತಿಗೆ ಅಂತ ಹೇಳಿದ್ರೆ ಬಿಳಿ ಸೀರೆ ಉಡಿಸ್ತಾರೆ, ಕೆಂಪು ಕಾಲಿಂದದು, ಇವಾಗಲೂ ಅದೇ ಇರುವಂಥದ್ದು. ಅದನ್ನು ಬಿಡಿಸಿ ಅದನ್ನೇ ಸುತ್ಕೊಂಡದ್ದು. ಆಮೇಲೆ ಯಾರದೋ ಒಂದು ಅಂಗಿ, ಬಿಳಿ ಅಂಗಿ, ಆ ಬಿಳಿ ಅಲ್ಲ ಅದು ಯಾವ ಹಾಗೆ ಇದ್ದಿತ್ತಪ್ಪ, ಅದನ್ನ ಹಾಕೊಂಡು ತಗೊಂಡೋಗಿ ಕುಡಿಸ್ಕೊಂಡು ಹೆಗಲೋಲೆಯಿಂದ ಪೇಟೆ ಥರ ಕಟ್ಟಿಬಿಟ್ರೆ ಯಾರೋ ನಂಗೆ ಯಾರು ಕಟ್ಟಿಬಿಟ್ರೆ ನೆನಪಿಲ್ಲ ಈಗ, ಕಟ್ಟಿಬಿಟ್ರು. ಒಟ್ಟು ಒಂದು ಕಟ್ಕೊಂಡು ಕೆಂಪು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಪದ್ಯ ಬಾಯಿ ಬರುವುದಿಲ್ಲ. ಈ ಕಡೆ ನರಸಿಂಹಾಚಾರ್ಯರು ನಂಗೆ ಹೇಳ್ಕೊಡ್ತಿದ್ರು ಇಂಥ ಪದ್ಯ ಮುದದಿಂದ ಪರಬ್ರಹ್ಮ, ಅವರು ಈ ಕಡೆ ಹೇಳ್ತಾ ಇರೋದು, ನಾನು ಅದನ್ನು ಕೇಳ್ಕೊಂಡು ಹೇಳ್ತಾ ಇರೋದು. ಹಾಗೆ ಮಾಡಿ ಒಂದು ಗಣಪತಿ ಪೂಜೆ ಮುಗೀತು. ಮುಗಿಸಿ ಕಾಲು ಕೆಳಗೆ ಹಾಕೋಷ್ಟಕ್ಕೆ ಬಂದರು, ಪುಸ್ತಕ ತಂದಿಟ್ರು ಒಬ್ಬರು. ಶುರು ಮಾಡಿ ಅವ್ರು ಗಾಡಿ ಪಾರ್ಕ್ ಮಾಡ್ತಿದ್ದಾರೆ ಅಂತ. ಏನು ಶುರು ಮಾಡಬೇಕು, ಎಂಥ ಪ್ರಸಂಗ ನಂಗೆ ಏನೂ ಗೊತ್ತಿಲ್ಲ, ಪೂರ್ತಿ ಮರ್ತೋಗಿತ್ತು. ಕಡೆಗೆ ಮಧುಕರ್ ಶೆಟ್ಟರದ್ದು ಆವತ್ತು ಭಸ್ಮಾಸುರ ಪ್ರಾರಂಭ ಆಯಿತು. ಶುರು ಸುಮಾರು ಪದ್ಯ ಆಯಿತು. ಮಧುಕರ್ ಶೆಟ್ಟರು ತುಂಬ ಸಪೋರ್ಟ್ ಮಾಡಿದ್ರು ಆವತ್ತು. ಹಾಡಿ ಮನೆ ಮಧುಕರ್ ಶೆಟ್ಟರ್ ಅಂತ ಅವ್ರು ಇವಾಗಲೂ ಬೆಂಗಳೂರಲ್ಲಿ ಇದ್ದಾರೆ. ತುಂಬ ಸಪೋರ್ಟ್ ಮಾಡಿದರು. ತುಂಬ ಅವರು ನಮ್ಗೆ ಹಿಂತಿರುಗಿ ಹೇಳುವುದು, ಇಂಥ ಪದ್ಯ ಹೇಳಿ ಈಗ ಅಂತ ಹೇಳುವುದು, ಏನೋ ಆಯಿತು ಮಾಡಿದರು. ಮಾಡಿ ಪ್ರದರ್ಶನ ಮುಗೀತು. ಅದೇ ಸೀರೆಯಲ್ಲಿ ಅಂಗಡಿ ಓಡಿ ಬಂದಿದ್ದೇನೆ ನಾನು. ಅವರು ಅಂಗಿನೂ ಕೊಡಲಿಲ್ಲ, ಉಟ್ಕೊಂಡು ಸೀರೆ ಕೊಡಲಿಲ್ಲ, ಅಲ್ಲಿ ಪ್ಯಾಂಟು ತಗೊಳ್ಳಿಲ್ಲ, ನಾನು ಬಿಟ್ಟು ಓಡಿ ಬಂದುಬಿಟ್ಟಿದ್ದೀನಿ. ಅಂದ್ರೆ ಅಷ್ಟು ಭಯದಲ್ಲಿ ಫುಲ್ ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು ಭಯದಿಂದ. ಮರುದಿವಸ ಅವರೆಲ್ಲ ಬಂದರು. ಬಂದು ಎಲ್ಲ ಕೇಳಿದ್ದು, ಒಳ್ಳೇದಾಗಿದೆ ನಿನ್ನ ಪದ್ಯ. ನಾನು ಬಂದು ಕೂಡ ಹೊಕ್ಕೊಂಡು ಬಿಟ್ಟಿದ್ದೀನಿ. ಅಂಗಡಿ ಕ್ಯಾಶ್ ಕೌಂಟ್ರ್ ಅಡಿಗಡೆ ಇದ್ದೀನಿ ನಾನು. ಹೊಡಿತಾರೆ ನಂಗಂತ ಒಂದೇ ಏನೋ ತಪ್ಪು, ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನೆ. 8 ಜನ ಬಂದುಬಿಟ್ರಲ್ಲ ಅಂಗಡಿಗೆ. ಕಡೆಗೆ ಅವ್ರು ಹೇಳಿದ್ರು, ತುಂಬ ಚೆನ್ನಾಗಾಯಿತು, ನೀವು ಎಲ್ಲಿ ನಮ್ಮ ಸಂಘ ಸಂಸ್ಥೆಗೆ ಎಲ್ಲಿದ್ದರು ನೀವೇ ಭಾಗವತರ, ಹಾಗೆ ಸ್ವಲ್ಪ ಧೈರ್ಯ ಬಂತು. ಹಾಗಾಗಿ ಅವಸರದ ಭಾಗವತ ಅಂತ ಅಲ್ಲಿಂದ ನನಗೆ ವೇಷ ಕೊಡಲೇ ಇಲ್ಲ ಯಾರು. ವೇಷ ಕೊಟ್ಟರು. ಆಮೇಲೆ ಕೆಲವು ನಾನು ವೇಷ ಮಾಡ್ತಾ ಇಲ್ಲ, ನೀವು ವೇಷ ಮಾಡೋದು ಭಾಗವತಿಗೆ ಜನ ಇಲ್ಲ, ಮತ್ತು ನಮ್ಗೆಲ್ಲ ಕೆಲಸ ಮಾಡ್ಕೋತಿಲ್ಲ, ನೀವು ಭಾಗವತರೇ, ವೇಷ ಬೇಡ ಅಂತ ನಾನು ಭಾಗವತನೇ ಆಗಿಬಿಟ್ಟೆ. ಅವಸರದ ಭಾಗವತ ನಾನು ಬೆಂಗಳೂರಿಗೆ.
ಅವಶ್ಯಕತೆಯ ಭಾಗವತ.
ಆ ಅವಶ್ಯಕತೆ ಆವಾಗ ಅವಸರ, ಈಗ ಅವಶ್ಯಕತೆ ಅಂತ. ಈಗ ನನಗೂ ಅವಶ್ಯಕತೆ.
ಮೇಡಮ್, ಸುಬ್ರಾಯ ಭಾಗವತರು ರಂಗದಲ್ಲಿ ನಿಮಗೆ ತುಂಬ ಇಷ್ಟ ಆಗ್ತಾರಾ, ಮನೆಯಲ್ಲಿನ?
ತುಂಬಾ ಕಷ್ಟದ ಪ್ರಶ್ನೆ ಇದು ಆನ್ಸರ್ ಮಾಡೋಕ್ಕೆ. ಎರಡೂ ಕಡೆ ಇಷ್ಟನೇ. ರಂಗದಲ್ಲಿ ಅಂದ್ರೆ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಏನೋ ಒಂದು ಹಾಸ್ಯ ಬರುವಂಥದ್ದು, ಅಥವಾ ನಾವು ಸ್ವಲ್ಪ ಜಾಸ್ತಿ ಫ್ರೆಂಡ್ಸ್ ಥರನೇ ಇರ್ತೀವಿ ಮನೇಲಿ ಹೊರಗಡೆ ಎಲ್ಲ. ಬಟ್ ರಂಗದಲ್ಲಿ ತುಂಬಾ ಸ್ಟ್ರಿಕ್ಟ್ ಇವರು. ನಾನು ವೇಷ ಮಾಡುವಾಗ ಹಿಂತಿರುಗಿ ಅಭಿನಯ ಮಾಡುವಾಗ ಒಂದ್ಸಲ ಅವ್ರ ಕಡೆ ನೋಡೋದು ಇಲ್ಲ, ನಾನು ಭಯ ಆಗತ್ತೆ. ಮತ್ತು ಅವರು ಹಂಗೆ ಇರ್ತಾರೆ. ನಾನು ಫಸ್ಟ್ ಎಲ್ಲ ಇವಾಗ್ಲೂ ನಾನು ಅಬ್ಸರ್ವ್ ಮಾಡ್ತೀನಿ ವಿಡಿಯೋ ಎಲ್ಲ ನೋಡಿದಾಗ, ಚಾಲಿಗೆ ಬಿಟ್ಟಾಗ ಅವ್ರದ್ದು ಮುಖದ ಎಕ್ಸ್ಪ್ರೆಷನ್ ನೋಡ್ಬೇಕು. ನಾನು ಏನ್ ಮಾಡ್ತೀನಿ, ಎಲ್ಲಿ ತಗೋತೀನಿ, ಮುಂದೆ ತಗೋತೀನ ಹಿಂದ್ ತಗೋತೀನ ಅಂತ ನನ್ನ ಕಾಲನ್ನೇ ನೋಡ್ತಾ ಇರ್ತಾರೆ. ನನಗಿಂತ ಟೆನ್ಷನ್ ಅವ್ರಿಗಿರುತ್ತೆ ಜಾಸ್ತಿ, ಇವಳು ಏನ್ ತಪ್ಪು ಮಾಡ್ತಾಳೇನೋ ಅಂತ ಹೇಳಿ. ರಂಗದ ಮೇಲೆ ತುಂಬಾ ಸ್ಟ್ರಿಕ್ಟ್, ಮತ್ತೆ ಒಬ್ವಿಯಸ್ಲಿ ನನ್ನ ಫೇವ್ರೆಟ್ ಭಾಗವತರವರು.
ಮನೇಲೂ ಇಷ್ಟ ಆಗ್ತಾರೆ, ಅಲ್ಲೂ ಇಷ್ಟ ಆಗ್ತಾರೆ. ಆದ್ರೆ ಯಕ್ಷಗಾನದಲ್ಲಿ ಅಂತ ಬಂದಾಗ ಯಾವುದೇ ರಾಜಿ ಅನ್ನೋದಿಲ್ಲ, ಮುಲಾಜಿಲ್ಲ ಅವರಿಗೆ. ಅವರು ಬೇರೆ ವಿದ್ಯಾರ್ಥಿಗಳಿಗೆ ಹೇಗ್ ಬೈತಾರೋ ಅದಕ್ಕಿಂತ ಹೆಚ್ಚಾಗಿ ನಂಗೆ ಬೈತಾರೆ. ಅಥವಾ ಹೆಂಡತಿ ಅಂತ ಅವ್ರದ್ದು ಯಾವುದೇ ಪ್ರದರ್ಶನದಲ್ಲಿ ನಂಗೆ ದೊಡ್ಡ ವೇಷ ಕೊಡೋ ಅಂಥದ್ದು ಅದು ಇಲ್ಲ. ನಾನು ಅವರಿಂದ ಕಲ್ತಿರುವಂತ ಎಷ್ಟೋ ಒಳ್ಳೆ ವಿಷಯ ಇದೆ. ಅದ್ರಲ್ಲಿ ಒಂದು ವಿಷಯ ಅಂತ ಹೇಳಿದ್ರೆ, ಯಕ್ಷಗಾನ ಪ್ರಸಂಗದಲ್ಲಿ ಯಾವುದೇ ಸಣ್ಣ ವೇಷ ದೊಡ್ಡ ವೇಷ ಅಂತ ಇರುವುದಿಲ್ಲ, ಯಾವ ವೇಷ ಕೊಟ್ಟರು ಕೂಡ ಮಾಡ್ಬೇಕು ಅನ್ನುವಂಥದ್ದು. ಇವಾಗ್ಲೂ ಕೂಡ ಅಂದ್ರೆ ನಾನೇನೋ ದೊಡ್ಡ ಕಲಾವಿದೆ ಅಂತ ಅಲ್ಲ, ನಮ್ದೇ ಸ್ವಂತ ಸಂಸ್ಥೆ ಇದ್ರು, ನಮ್ ಸಂಸ್ಥೆಯ ಅಂಡರಲ್ಲೇ ನಾವು ಪ್ರದರ್ಶನ ಕೊಡ್ತಾ ಇದ್ರು ಕೂಡ ಇವಾಗ್ಲೂ ಅವರಿಗೆ ಇದು ನನ್ನ ಸಾಮರ್ಥ್ಯಕ್ಕೆ ಮೀರಿದ ವೇಷ ಅಂತ ಹೇಳಿದ್ರೆ ಕೊಡೋದಿಲ್ಲ. ನಾನು ಒಂದು ದಾಕ್ಷಾಯಿಣಿ ಮಾಡ್ಬೇಕು ಅಂತ ಹೇಳಿ ಒಂದ್ 2 ವರ್ಷದಿಂದ ಕಾಯ್ತಾ ಇದ್ದೀನಿ, ನಂಗೆ ಒಂದ್ಸಲ ಅವಕಾಶ ಕೊಡಿ ಅಂತ. ಇದುವರೆಗೂ ಕೊಟ್ಟಿಲ್ಲ. ನಿನ್ಗಿನ್ನೂ ಆ ಸಾಮರ್ಥ್ಯ ಬಂದಿಲ್ಲ ಅಂತ ಹೇಳಿ. ಅಂದ್ರೆ ನೀನ್ ಅದ್ರಲ್ಲಿ ಬಲ ಮಾಡಬಹುದು, ಏನ್ ವೇಷ ಬೇಕೋ ಮಾಡು, ಆ ವೇಷ ಮಾಡುವಷ್ಟು ಪರಿಪಕ್ವತೆ ನಿನ್ನಲ್ಲಿ ಇಲ್ಲ. ಮತ್ತೆ ನಿಂಗೆ 2 ವರ್ಷದಲ್ಲಿ ನೀನು ಯಕ್ಷಗಾನ ಕಲ್ತಿರುವಂಥದ್ದು, ನೀನ್ ಅಷ್ಟು ದೊಡ್ಡ ಕಲಾವಿದೆನೂ ಅಲ್ಲ ಅಂತ ಹೇಳಿ. ಸೊ ಹಾಗಾಗಿ ಒಬ್ರು ದಕ್ಷ ಭಾಗವತರಾಗಿ ಗುರುಗಳಾಗಿ ಯಕ್ಷಗಾನದಲ್ಲೂ ಇಷ್ಟ ಆಗ್ತಾರೆ, ಮನೆಯಲ್ಲೂ ಕೂಡ ಇಷ್ಟ ಆಗ್ತಾರೆ.
ಅಂದರೆ ಸುಬ್ರಾಯ ಭಾಗವತರು ಪದ್ಯಕ್ಕೆ ಇದ್ದಾಗ ಮತ್ತು ಬೇರೆಯವರು ಪದ್ಯಕ್ಕೆ ಇದ್ದಾಗ ಅವರಲ್ಲಿ ನೀವು ಕಂಡುಕೊಂಡ ವ್ಯತ್ಯಾಸ ಏನು ಅಂತ ನಾವು ತಿಳ್ಕೊಬೋದಾ?
ಇವ್ರ ಪದ್ಯಕ್ಕಿದ್ದಾಗ ಒಂದ್ ಸ್ವಲ್ಪ ತಲೆ ಬಿಸಿ ಕಡಿಮೆ ಇರುತ್ತೆ ಅಷ್ಟೇ. ಅಂದ್ರೆ ಇವರೇ ಏನಾದ್ರೂ ತಪ್ಪಾದ್ರೆ ಸುಧಾರಿಸ್ಕೊಳ್ತಾರೆ, ಇಲ್ಲ ಮನೆಗ್ ಬಂದು ಬೈದು ಇನ್ನೊಂದ್ಸಲ ಹೇಳ್ಕೊಡ್ತಾರೆ ಅಂತ ಹೇಳಿ. ಅಂದ್ರೆ ಇವ್ರ ಪದ್ಯಕ್ಕಿದ್ರೆ ಅಟ್ಲೀಸ್ಟ್ ನಾವು ಆನ್ the way ಹೋಗೋವಾಗಾದ್ರೂ ಕೇಳ್ಕೊಳ್ಬಹುದು, ಯಾವ ಪದ್ಯ ಇದೆ, ಹೇಗ್ ಹೇಳ್ತೀರಾ, ಯಾವ ತಾಳ ಅಂತ. ಅಂದ್ರೆ ಬೇರೆ ಭಾಗವತರು ಬಂದಾಗ ನಾನ್ ಜಾಸ್ತಿ ನಂಗೆ ಬೇರೆ ಭಾಗವತರು ಪದ್ಯಕ್ಕೆ ಸಿಕ್ಕಿದ್ ಸ್ವಲ್ಪ ಕಡಿಮೆನೆ. ಯಾಕಂದ್ರೆ ನಾನು ನಮ್ಮ ಸಂಸ್ಥೆ ಕಾರ್ಯಕ್ರಮ ಇದ್ರೆ ಮಾತ್ರ ನಾನು ಸ್ವಲ್ಪ ಜಾಸ್ತಿ ಹೋಗುವಂಥದ್ದು, ಇವ್ರಿದ್ರೆ ಮಾತ್ರ ಹೋಗುವಂಥದ್ದು. ಹೋಗೋದಿಕ್ ಬರೋದಿಕ್ಕೆಲ್ಲ ರಾತ್ರಿ ಎಲ್ಲ ಮುಗಿದ್ಮೇಲೆ ಕಷ್ಟ ಆಗುತ್ತೆ ಒಬ್ಳೆ ಹೆಣ್ಣಿಗೆ ಬರೋದು ಅಂತ ಹೇಳಿ. ಬೇರೆ ಭಾಗವತರು ಸಿಕ್ದಾಗ್ಲೂ ನಂಗೆ ಯಾರು ಏನ್ ತೊಂದ್ರೆ ಮಾಡಿಲ್ಲ, ನಂಗೆ ಅಷ್ಟು ಡಿಫ್ರೆನ್ಸ್ ಏನು ಅಷ್ಟು ಗೊತ್ತಾಗಿಲ್ಲ. ಬಟ್ ಇವ್ರಿದ್ರೆ ಅವಾಗ ಪ್ರದರ್ಶನಕ್ಕೆ ಕೊಡೋವಂತ ಇರೋ ಖುಷಿನೇ ಬೇರೆ ಇರುತ್ತೆ.
ಈಗಿನ ಯಕ್ಷಗಾನ ತನ್ನ ಚೌಕಟ್ಟನ್ನು ಮೀರಿ ಬೇರೆ ವ್ಯಾಪ್ತಿಯನ್ನು ವಿಸ್ತರಿಸಿದೆ ಅಂತ ಜನ ಹೇಳ್ತಾರೆ ಸರ್, ನಿಮ್ಮ ಪ್ರಕಾರ ಏನನ್ನಿಸ್ತದೆ?
ಒಂದು ಹೌದು, ಒಂದಿಲ್ಲ. ಹೌದಂತ ಹೇಳುವುದಂತಾದರೆ ಎಲ್ಲವೂ ಕೂಡ ಚೌಕಟ್ಟನ್ನು ಮೀರಿದೆ. ಈಗ ವೇಷಭೂಷಣಗಳದ್ದು, ಅಭಿನಯಗಳದ್ದು, ಕುಣಿತಗಳದ್ದು, ಮೊದಲೆಲ್ಲ ಇಷ್ಟು ಕುಣಿತ ಇರಲಿಲ್ಲ, ಇಷ್ಟು ಅಭಿನಯ ಇರಲಿಲ್ಲ, ಇಷ್ಟು ಮಾತಿರಲಿಲ್ಲ, ಎಲ್ಲವೂ ಈಗ ಹೆಚ್ಚಾಗಿದೆ.
ಅದು ಜನಕ್ಕೆ ಇಷ್ಟ ಆಗ್ತಾ ಇದೆಯಲ್ವಾ ಸರ್?
ಜನ ಎನ್ನುವುದಂತ ಹೇಗೆ ಗೊತ್ತುಂಟು, ಎಲ್ಲ ರೀತಿಯ ಜನಗಳು ಇದ್ದಾರೆ. ಈಗ ನಾವು ಒಂದು ಪ್ರದರ್ಶನವನ್ನು ಹಿಡ್ಕೊಂಡ್ರೆ ಕುಣಿತ ಜಾಸ್ತಿ ಹೆಚ್ಚಾಯ್ತು ಅನ್ನೋರು ಇದ್ದಾರೆ, ಕುಣಿತ ಕಡಿಮೆ ಆಯಿತು ಅಂತ ಹೇಳೋರು ಇದ್ದಾರೆ, ಇಷ್ಟು ಮಾತು ಬೇಡ ಇತ್ತಂತ ಹೇಳುವವರು ಇದ್ದಾರೆ, ಮಾತಾಡಿದ ಕಡಿಮೆ ಆಯಿತು ಅಂತ ಹೇಳೋರು ಇದ್ದಾರೆ, ಬರೇ ಮಾತಾಯ್ತು ನಿಮ್ಮದು, ಅಭಿನಯ ಇಲ್ಲ, ಏನು ಪೆಟ್ಟು ಹೊಡ್ತಾ ಇಲ್ಲ ನಿಮ್ಮದು, ಬರೀ ಚೊರಿ ಮಾಡ್ರಿ, ಎಲ್ಲವೂ ಇದ್ದಾರೆ.
ಎಲ್ಲವರನ್ನೂ ನಾವು ಪರಿಗಣನೆ ತಕೊಂಡು ಒಂದು ಇಡೀ ಆಟವನ್ನು ಯೋಚನೆ ಮಾಡೋದಂತಾದರೆ, ಈಗ ನಾವು ಕಂಡುಕೊಂಡದಂತ ಹೇಳಿದ್ರೆ ಒಂದು ವೇಷ ಕುಣಿಯುವವರು ಹಾಕ್ಕೊಳ್ಬೇಕು, ಒಂದು ಅಭಿನಯ ಮಾಡೋರು ಹಾಕ್ಕೊಳ್ಬೇಕು, ಒಂದು ಮಾತಾಡೋರು, ಹೀಗೆ ನಮ್ಮದು ವ್ಯವಸ್ಥಿತವಾಗಿ ನಾವು ಮನಸ್ಸನ್ನು ಸೆಟ್ ಮಾಡ್ಕೊಂಡಿದ್ದೀವಿ. ಆ ಲೆಕ್ಕದಲ್ಲಿ ಎಣಿಸಿಕೊಂಡ್ರೆ ಆಗಬೇಕು, ಆಗದೇ ಇದ್ರೆ ಆಗುವುದಿಲ್ಲ. ಅಪ್ಪ ಹಾಕಿದ ಆಲದ ಮರ ಅಂತ ನಿಲ್ಲಕ್ಕೆ ಆಗುವುದಿಲ್ಲ. ಹೊಸತನ ಬರಲೇಬೇಕು ಅಗತ್ಯವಾಗಿ. ಹೊಸತಿಲ್ಲ ಅಂತಾದರೆ ಈಗ ನೀವು 10 ವರ್ಷದಿಂದ ಒಂದೇ ರೀತಿಯ ಆ ಪ್ರಸಂಗವನ್ನು ಒಂದೇ ರೀತಿ ಮಾಡ್ತಾ ಇದ್ರೆ ಯಾರು ನೋಡ್ಲಿಕ್ಕೆ ಬರ್ತಾರೆ ಇವತ್ತು? ಮತ್ತೆ ನಮ್ಮದು ಯಕ್ಷಗಾನ ಆಶು ಕಲೆ ಅಂತ ಹೇಳ್ತೀವಿ ನಾವು. ಅಲ್ಲೇ ಸಿದ್ಧತೆ, ಅಲ್ಲೇ ತಕ್ಷಣ ನೀವು ಸಿದ್ಧರಾಗಬೇಕು ಅಂತ. ಹೌದು, ಅಲ್ಲಿ ಇರುವುದಿಲ್ಲ ನಮಗೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಿನ್ನೆ ಪ್ರಾಡಿದ ಪ್ರಸಂಗ ಇವತ್ತು ನಮಗೆ ಕೊಟ್ಟರೆ ಆ ಥರ ಪದ್ಯ ಹೇಳಲಿಕ್ಕೆ ಆಗುದಿಲ್ಲ ನಮಗೆ. ನಾವು ಯೋಚನೆ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ನಾನು ಈ ಥರ ಪದ್ಯ ಹೇಳ್ತೀನಿ ಅಂತ. ಹಾಗಾಗಿ ನೀವು ಹೊಸತನ ಬೇಕೇ, ಹೊಸತನ ಇಲ್ಲದಿರ ಆಗುವುದಿಲ್ಲ. ನಿಂತ ನೀರಾಗಬಾರ್ದು. ಯಕ್ಷಗಾನ ಎನ್ನುವುದು ಬೆಳಿಬೇಕು. ಅದರಲ್ಲಿ ಎರಡು ವಿಚಾರ ಇದೆ, ಒಳ್ಳೇದು ಕೆಟ್ಟದ್ದು ಅಂತ. ಇದನ್ನು ನಾವು ಈಗ ನನಗೆ ಒಳ್ಳೇದಾದದ್ದು ಇನ್ನೊಬ್ರಿಗೆ ಅದು ಒಳ್ಳೇದು ಅನ್ಸ್ಬೇಕಂತಿಲ್ಲ. ನನಗೆ ಅಭಿಪ್ರಾಯ ಇದು ತುಂಬ ಕುಣಿಬಾರ್ದು, ಹಿತ ಮಿತವಾಗಿರ್ಬೇಕು ಎಲ್ಲವುದು ಅನ್ಸುತ್ತೆ. ಕೆಲವರಿಗೆ ಬೇಡ, ಮಾತು ಬೇಡ. ನಮ್ಮನ್ನ ಎಷ್ಟೋ ಕೇಳ್ತಾರೆ, ಮಾತಿಲ್ದಿದ್ದ ಯಕ್ಷಗಾನ ಉಂಟಾ? ಮಾಡ್ತೀವಿ ನಾವು, ನಾಟ್ಯ ವೈಭವ ಮಾಡ್ತೀವಿ, ಅದು ಒಂದು ಮಾತಾಡ್ಲಿಕ್ಕಿಲ್ಲ ನೀವು. ಇಲ್ಲ, ನಾವು ಒಂದು ಮಾತಾಡೋದಿಲ್ಲ. ಈ ಮಟ್ಟದವರು ಇದ್ದಾರೆ ತುಂಬ ಜನ. ಇವತ್ತಿಗೂ ಆ ಕುಣಿತಗಳದ್ದೆಲ್ಲ ತುಂಬ ಇರಬಾರ್ದು. ಹರಿಶ್ಚಂದ್ರ ಅಂತ ಪ್ರಸಂಗ ಮಾಡ್ಲಿಕ್ಕೆ ಆಗ್ತದೆ ನಿಮ್ಮ ಹತ್ರ, ಅದು ಕೇಳುವವರಿದ್ದಾರೆ. ಭೀಷ್ಮ ಪರ್ವ ಇದೆಯಾ ಮಾಡ್ತೀರಾ, ಇಂಥವರು ಇದ್ದಾರೆ. ಹಾಗಾಗಿ ಬೆಳವಣಿಗೆ ಅನಿವಾರ್ಯತೆ ಇದೆ ನಮಗೆ, ನಮ್ಮ ಅಂದರೆ ಯಕ್ಷಗಾನಕ್ಕೆ. ಮತ್ತೆ ಯಾರಿಗೆ ಯಾವುದು ಬೇಕು ಅದನ್ನು ನಾವು ಮುಟ್ಟಿಸಬೇಕಾದ್ದು ನಮ್ಮ ಕರ್ತವ್ಯ.